ಇನ್ನು ಐದು ದಿನಗಳಲ್ಲಿ ಈ ರಾಶಿಯವರಿಗೆ ಶುಕ್ರದೆಸೆ ಒಲಿದು ಬರುವುದು. ಅಷ್ಟೈಶ್ವರ್ಯ, ಇಟ್ಟ ಹೆಜ್ಜೆಯೆಲ್ಲ ಗೆಲುವಿನ ಹಾದಿಯಾಗುವುದು. ಮೇಷರಾಶಿ. ಮೇಷರಾಶಿಯವರು ತುಂಬ ಸಿರಿವಂತರಾಗುವ ಸಮಯ ಇದು. ಹೊಸ ಆದಾಯದ ಮೂಲಗಳು ತೆರೆದುಕೊಳ್ಳುತ್ತದೆ. ಇಡುವ ಪ್ರತಿ ಹೆಜ್ಜೆಯು ಗೆಲುವಿನ ಹಾದಿಯಾಗಲಿದೆ. ಮಿಥುನ ರಾಶಿ. ವೃತ್ತಿ ಜೀವನದಲ್ಲಿ ಎಲ್ಲ ಒಳ್ಳೆಯ ಫಲಿತಾಂಶವನ್ನೇ ಕಾಣುವಿರಿ. ಜೀವನದಲ್ಲಿ ಎಲ್ಲವೂ ಸಂತಸಮಯವಾಗಿರುತ್ತದೆ. ಎಲ್ಲವೂ ಮುಗಿದೇ ಹೋಯಿತು ಎನ್ನುವಾಗ ಕಾಯುತ್ತಾನೆ ಶುಕ್ರ. ಆರ್ಥಿಕವಾಗಿ ಮುನ್ನಡೆ ಸಾಧಿಸುವಿರಿ. ಯಶಸ್ಸು, ಕೀರ್ತಿ, ಗೌರವ ಎಲ್ಲವೂ ನಿಮ್ಮದಾಗುವುದು. ಸಿಂಹರಾಶಿ. ಸಮಾಜದಲ್ಲಿ ಪ್ರತಿಷ್ಠೆ ಹೆಚ್ಚಲಿದೆ. ಪ್ರಭಾವಿ ವ್ಯಕ್ತಿಗಳ ಪರಿಚಯದಿಂದ ಲಾಭವಾಗುವುದು. ದಾಂಪತ್ಯ ಜೀವನ ಸುಖಮಯವಾಗಿರುವುದು. ಇನ್ನು ವಿವಾಹ ಆಗದಿರುವವರಿಗೆ ವಿವಾಹ ನಿಶ್ಚಯವಾಗುವ ಯೋಗವೂ ಕೂಡ ಕೂಡಿ ಬಂದಿದೆ. ತುಲಾರಾಶಿ. ತುಲಾರಾಶಿಯವರ ಆದಾಯವು ಹೆಚ್ಚಾಗುವುದು. ಉದ್ಯೋಗ ಮತ್ತು ವ್ಯವಹಾರ ಎರಡರಲ್ಲೂ ಲಾಭವಾಗುವುದು. ಗಳಿಕೆ ಹೆಚ್ಚಾಗುವುದಲ್ಲದೆ ಉಳಿತಾಯವೂ ಕೂಡ ಹೆಚ್ಚಾಗುತ್ತದೆ. ಧನುರ್ರಾಶಿ. ನೀವು ಅಂದುಕೊಂಡ ಗುರಿ ಮುಟ್ಟುವ ಸಮಯ. ನೀವು ಕಂಡ ಸೋಲುಗಳೆಲ್ಲ ಗೆಲುವಾಗಿ ಬದಲಾಗುವ ಕಾಲ ಇದು. ವ್ಯಾಪಾರ ವರ್ಗಕ್ಕೆ ಅನುಕೂಲಕರವಾದ ಸಮಯ. ದಾಂಪತ್ಯ ಜೀವನದಲ್ಲಿ ಸಂತಸ ಹೆಚ್ಚಾಗಲಿದೆ.